ಗುರುತು ಪರಿಚಯ ಗೊತ್ತಾಗಿದ್ದು, ಆತ ಚಿತ್ರದುರ್ಗ ನಗರದ ರೇಣುಕಾಸ್ವಾಮಿ ಅಂತೇಳಿ ಈಗಾಗಲೇ ಗೊತ್ತಾಗಿದೆ. ಅದರ ಆಧಾರದ ಮೇಲೆ ಮುಂದಿನ ತನಿಖೆಯನ್ನು ಕೈಗೊಂಡಿದ್ದು, ಅದರಲ್ಲಿ ಈಗಾಗಲೇ ಹೇಳಿದ ಹಾಗೆ ಕನ್ನಡ ಚಿತ್ರರಂಗದ ಓರ್ವ ನಟ ಹಾಗೂ ಆತನ ಸಹಚರರನ್ನು ನಾವು ಬಂಧಿಸಿ ಕೂಲಂಕುಷವಾದಂತಹ ಪ್ರಶ್ನೆಗಳನ್ನು ಮತ್ತು ತನಿಖೆಯನ್ನು ಕೈಗೊಳ್ತಾ ಇದ್ದೀವಿ. ತನಿಖೆಯ ಪ್ರಕ್ರಿಯೆಗಳು ನಡೀತಾ ಇರೋದ್ರಿಂದ ಹೆಚ್ಚಿನ ಮಾಹಿತಿಗಳನ್ನು ಈ ಹಂತದಲ್ಲಿ ನಾವು ಕೊಡೋದು ಕಷ್ಟ ಆಗ್ತದೆ. ನಂತರದ ಸಮಯದಲ್ಲಿ ತಮಗೆ ಪೂರಕ ಮಾಹಿತಿಗಳನ್ನು ಕೊಡಲಾಗ್ತದೆ.
ಇದುವರೆಗೂ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ?
ಸರ್, ಇವರ ಪಾತ್ರ ಏನು ಸರ್?
ಎಷ್ಟು ಜನನ್ನ ಅರೆಸ್ಟ್ ಮಾಡಿದ್ದಾರೆ?
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಮತ್ತೆ ಇವರ ಪಾತ್ರ ಏನು ಸರ್ ಅದರಲ್ಲಿ?
ಇದುವರೆಗೂ ಈ ಪ್ರಕರಣದಲ್ಲಿ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ?
ಈಗಾಗಲೇ ಹೇಳಿದ ಹಾಗೆ ಈ ಎಲ್ಲ ವಿಷಯಗಳಿಗೆ ಇನ್ನೂ ಸ್ವಲ್ಪ ಸಮಯ ಬೇಕಾಗ್ತದೆ.
ಸರ್, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಈಗ ಪ್ರೆಸೆಂಟ್?
ಸರ್, darshan ಅರೆಸ್ಟ್ ವಶನ ಸರ್?
ಎಷ್ಟು
ದರ್ಶನ್ ವಶಕ್ಕೆ ಪಡೆದಿದ್ರ ಅಥವಾ ಅರೆಸ್ಟ್ ಮಾಡಿದ್ರ?
ದರ್ಶನನ್ನು ವಶಕ್ಕೆ ಪಡೆದು ಈಗ ಪ್ರಶ್ನೆ ಮಾಡಲಾಗ್ತದೆ. ಮುಂದಿನ ಪ್ರಕ್ರಿಯೆಗಳು ಮುಂದೆ ನಡೀತವೆ.
ಆ ವಿನಯ್ ಅಂತೇಳಿ ಯಾರು ಹೋಟೆಲ್ ಮ್ಯಾನೇಜರ್.
ಸರ್, ಈ ಕೊಲೆ ಆಗಿದ್ದಂತ ವ್ಯಕ್ತಿ ಯಾರು, ಏನಕ್ಕೆ ಕೊಲೆ ಮಾಡಿದ್ರು ಸರ್?
ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ ರೇಣುಕಾಸ್ವಾಮಿ ಅಂತ ಹೇಳಿ 33 ವರ್ಷ ವಯಸ್ಸಿನವನು, ಚಿತ್ರದುರ್ಗದವನಾಗಿದ್ದು, ಈತ ಈ ಚಿತ್ರನಟನ ಪತ್ನಿಗೆ ಕೆಲವೊಂದು ಡೆರೋಗೇಟರಿ ಮೆಸೇಜಸನ್ನು ಕಳಿಸಿದ್ದೆ ಅನ್ನೋದರ ಆಧಾರದ ಮೇಲೆ ಈ ಒಂದು ಘಟನೆ ನಡೆದಿದೆ ಅಂತಕ್ಕಂಥದ್ದು ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಹೆಚ್ಚಿನ ವಿವರಗಳನ್ನು ನಾವು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಆಗೋದು.
ಸರ್?
ಸರ್, ಕೊಲೆ ಮಾಡಿದ ಜಾಗ, ಪ್ಲೇಸ್?
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಸರ್ ಈಗ ಪ್ರೆಸೆಂಟ್? ಎಷ್ಟು ಅರೆಸ್ಟ್
ಸರ್, ಮೊದಲ ಗಂಡ ಅಂತಾರೆ ಸರ್ ಆಕೆ. ಕೊಲೆಯಾದ ವ್ಯಕ್ತಿ ಆಕೆಗೆ ಮೊದಲ ಗಂಡ ಆಗಿದ್ದ.
ಎಷ್ಟು ಡೀಟೇಲ್ಸನ್ನು ಹೇಳಬಹುದು ಅಷ್ಟು ಹೇಳಿದ್ದೇನೆ, ಹೆಚ್ಚಿಗೆ ದಯವಿಟ್ಟು ಕೇಳಬೇಡಿ.
ಸರ್? ಎಷ್ಟು ಜನ ಈಗ ಪ್ರೆಸೆಂಟ್? ಎಷ್ಟು ಜನ ಅರೆಸ್ಟ್ ಸರ್?
darshan ಬಿಟ್ಟು ಎಷ್ಟು ಜನ ಅರೆಸ್ಟ್ ಮಾಡಿದ್ರ ಅಂತ ಸರ್
ಕೆಲವು ವ್ಯಕ್ತಿಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ವಿಚಾರಣೆ ನಡೀತಾ ಇದೆ.
ಸಂಖ್ಯೆ ಸರ್?
ಸಂಖ್ಯೆ ಎಷ್ಟು ಸರ್?
ಸುಮಾರು 10ಕ್ಕೂ ಮೇಲ್ಪಟ್ಟು.